Hi friends, welcome back to serial sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಸೂರ್ಯ ಮೀನಾ ಇಬ್ಬರೂ ದೇವಸ್ಥಾನದಲ್ಲಿರ್ತಾರೆ. ದೇವಸ್ಥಾನದಲ್ಲಿ ಅರ್ಚಕರು ಕೂಡ ಬಂದು ಸೂರ್ಯನಿಗೆ ಬುದ್ಧಿ ಹೇಳೋಂಗಾಗಿರುತ್ತೆ. ಯಾಕಮ್ಮ ಮೀನಾ ಹಿಂಗೆ ಅಳ್ತಾ ಇದೆಯಾ, ಅಳ್ಬೇಡ, ಯಾಕೆ ಹೀಗಾಯಿತು ಅಂತ ಕೂಡ ಸೂರ್ಯ ಕೇಳ್ತಾನೆ. ಆದರೆ ಏನೂ ಹೇಳೋದೇ ಇಲ್ಲ ಮೀನಾ. ಆಗ ಬಂದು ಅರ್ಚಕರು ಒಂದು ಮಾತು ಹೇಳ್ತಾರೆ, ಸೊ ಮೀನಾಗೆ ಕಷ್ಟ ಇದೆ, ನಾನು ಒಪ್ಕೋತೀನಿ, ಆದರೆ ನಿಮ್ಮ ಮನೆ ಸಂಸಾರದ ವಿಷಯದಲ್ಲಿ ನಾನು ಮೂಗು ತೂರಿಸ್ತಾ ಇದ್ದೀನಿ ಅಂತ ಅನ್ಕೊಬೇಡಪ್ಪ ಸೂರ್ಯ. ಯಾಕೆ ಅಂದರೆ ದೇವಸ್ಥಾನದಲ್ಲಿ ಸು ಮೀನಾ ಹತ್ತಿದ್ದು ನಾನು ಇದುವರೆಗೂ ನೋಡೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಯೋಚನೆ ಮಾಡ್ತಾನೆ ಸ್ವಲ್ಪ ಸೂರ್ಯ. ಅಲ್ಲಿಂದ ಕಾರಲ್ಲಿ ಕೂರಿಸ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದು ನೀನು ಇಳಿಬೇಡಮ್ಮ, ನಾನು ಬಂದು ಇಳಿಸ್ಕೋತೀನಿ ಅಂತ ಕೂಡ ಹೇಳ್ತಾನೆ. ಹಾಗೆ ರೋಹಿಣಿಗೆ ಮತ್ತು ಮನೋಜನ್ಗೆ ಶಾಂತಿಯವರು ವೆಜಿಟೇಬಲ್ ಸೂಪ್ ಮಾಡಿಕೊಟ್ಟಿರ್ತಾರೆ. ರೋಹಿಣಿ ಸ್ವಲ್ಪ ಬಿಸ್ನೆಸ್ ಬಗ್ಗೆ ನೋಡ್ತಾ ಇರ್ತಾಳೆ. ಏನು ಮಾಡ್ತಾ ಇದೆಯಾ ಅಂತ ಕೇಳಿದಾಗ ಬಿಸ್ನೆಸ್ದು ಸ್ವಲ್ಪ ಎಲ್ಲ ಕ ಇದು ಮಾಡಬೇಕು, ಕಂಟ್ರೋಲ್ ಮಾಡಬೇಕು, ಈಗ ಅತ್ತೆಗೆ ನಾವು ಕಾಸು ಕೊಡಬೇಕಲ್ಲ ಅಂದರೆ, ನೀನೇನು ಕಾಸು ಕೊಡಬೇಡ ರೋಹಿಣಿ, ಅದೆಲ್ಲ ನಮ್ಮಮ್ಮ ನೋಡ್ಕೋತಾರೆ, ನಿನ್ನ ಬಿಸ್ನೆಸ್ನ ನೀನು ಹೇಗೆ ಮೇಲೆ ತಗ್ ತರಬೇಕು ಅನ್ನೋದನ್ನ ನೋಡ್ಕೊ ಅಂತಾರೆ. ಹಾಗೆ ಅಮ್ಮ ಸೂಪ್ ಕೊಟ್ಟಿದ್ದಾರೆ, ತಗೋ ಕುಡಿ ಅಂತಾರೆ. ಆದರೆ ಮಾಮ್ಸ್ ಇದು ಚೆನ್ನಾಗಿಲ್ಲ, ರೋಹಿ ಸ್ವಲ್ಪ ಮಾತು ಜಾಸ್ತಿ ಆದರೆ ಕೂಡ ಮೀನು ಅವ್ರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತಾರೆ. ನಾವೊಂದು ಅಡುಗೆ ಕೆಲಸದವ್ರನ್ನ ಇಟ್ಕೊಂಡ್ರು ಕೂಡ ಅವರು ಕೂಡ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವಳು ಸೊ ಅಂತ ಕೂಡ ಅವಳು ಸ್ವಲ್ಪ ಮೀನನ್ನ ಕೀಳಾಗಿ ನೋಡ್ತಾ ಇರ್ತಾರೆ. ಹಾಗೆ ಇಬ್ಬರು ತಮಾಷೆ ತಮಾಷೆಗೆ ಮಾತಾಡ್ಕೊಂಡು ಸೂಪ್ ಕುಡಿತಾ ಇರಬೇಕಾದ್ರೆ ಸೂರ್ಯ ಬಂದು ರೋ ಮೀ ಶಾಂತಿಯವ್ರನ್ನ ಕೇಳ್ತಾನೆ, ಸಕ್ಕರೆ ಬೈಲು ನಿಂತ್ಕೋ, ಏನಂದೆ ನೀನು ಇವ್ರಿಗೆ ಅಂತ. ಅಷ್ಟರೊಳಗಾಗಿ ರೋಹಿಣಿ ಮತ್ತು ಮನೋಜ್ ಕೂಡ ಈಚೆ ಬರ್ತಾರೆ. ಮನೋಜ್ ಆಚೆ ಬಂದು ಕೇಳ್ತಾನೆ, ಏನೋ ನಿಂದು, ಏನೋ ಅಂತ ಇದೆಯಾ ಅಂತ. ಇಲ್ಲ ನಿಮ್ಮಮ್ಮ ಇವ್ರೇನು ಅಂದಿರನೇ ಇವಳು ಹೀಗಿದ್ದಾಳ, ಏನಾಯಿತು ಅಂತ ಕೇಳ್ತಾರೆ. ಏನು ಯಾವಾಗೂ ನಂಗೆ ಅನ್ನೋದೇ ಕೆಲಸನ, ನಾನೇನು ಅಂತೀನಿ ಇವಳನ್ನ ಅಂತ ಕೂಡ ಕೇಳ್ತಾರೆ. ಅವಳು ಈಗೆಲ್ಲ ಇದ್ದಿದ್ದೇ ಇಲ್ಲ, ನೀನೇನು ಅಂದೇ ಇಲ್ವಾ, ನೀನು ಎಷ್ಟೆಲ್ಲ ಮಾಡಿದ್ಯಾ ಅಂತಂದರೆ, ನಾನು ಅವಳ ಗಂಡ, ನನ್ಗೆ ಅನ್ನೋ ರೈಟ್ಸ್ ಇದೆ, ಬೇರೆ ಯಾರಿಗೂ ಅದನ್ನು ಕೇಳೋ ರೈಟ್ಸ್ ಕೂಡ ಇಲ್ಲ. ಹಾಗೇನೆ ಯಾರಾದರೂ ಏನಾದರೂ ಅವಳನ್ನ ಅಂದರೆ ಅದನ್ನು ಕೇಳೋ ರೈಟ್ಸ್ ನನಗೊಬ್ಬನಿಗೆ ಇರೋದು ಅಂತ ಕೂಡ ಇದು ಮಾಡ್ತಾರೆ. ಎಷ್ಟು ದಿನ ಅಂತ ನಾನು ನೋಡ್ತೀನಿ ಅಂತ ಶಾಂತಿಯವ್ರು ತುಂಬ ಬಾಯಿ ಮಾಡ್ತಾನೆ ಇರ್ತಾರೆ. ಆಗ ಮನೋಜನ್ ಕೂಡ ಕೇಳ್ತಾನೆ, ನಿಂದೇನಾದರೂ ಬಾಯಿವಾಡ ಇದೆಯಾ ಅಂತ. ರೋಹಿಣಿ ಕೇಳ್ತಾಳೆ, ಬಾಯಿವಾಡ ಅಂದರೆ ಏನು ಅಂತ. ಕೈವಾಡ ಅಂತೀರಲ್ವಾ, ಹಾಗೇನೆ ಬಾಯಿವಾಡ ಅಂತ, ನಾನೇನಕ್ಕೆ ಮಾತಾಡಿಸ್ಲಿ ಅವ್ರನ್ನ ಅಂತಾರೆ. ಹಾಗೆ ರೋಹಿಣಿ ಅತ್ತೆ ಅವ್ರಿಗೆ ತುಂಬ ಹುಷಾರಿಲ್ಲ ಇದ್ದಂಗಿದೆ ಅಂದರೆ, ಹಾಗೇನಿಲ್ಲಮ್ಮ ಅಂತ ಕೂಡ ಹೇಳ್ತಾಳೆ. ಹಾಗೆ ನೀನು ಶಾಪಿಂಗ್ ಹೋಗಬೇಕು ಅಂತ ಹೇಳ್ದಲ್ಲ, ನಡಿ ಹೋಗು ಅಂತ ಹೇಳಿ ಕಳಿಸ್ತಾರೆ. ಆಗಲ್ಲ ಅತ್ತೆ ಅಂದರೆ, ಇಲ್ಲ ಇಲ್ಲ ನಡಿ ನೀನು ಹೋಗೋಣ ಅಂತಾರೆ. ಅತ್ತೆ ಅವ್ರಿಗೆ ತುಂಬ ಹುಷಾರಿಲ್ಲ, ನಾವು ನೋಡ್ಕೊಳ್ಳೋಣವಾ, ಆಸ್ಪತ್ರೆ ಕರ್ಕೊಂಡು ಹೋಗೋಣ ಅಂದರೆ ಕೂಡ ಅವಳು ನಾಟಕ ಆಡ್ತಾ ಇದ್ದಾಳೆ, ಗಂಡನ ಸಪೋರ್ಟ್ ಸಿಕ್ಬಿಡ್ತಲ್ವ ಅದಕ್ಕೆ ಅದಕ್ಕೆ ಅವಳಿಗೆ ನಾಟಕ ಆಡ್ತಾ ಇದ್ದಾಳೆ ಅಂತ ಹೇಳಿ ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಮನೋಜ ನಾನು ಬರಲ್ಲ, ಆಫೀಸಿಗೆ ಲೀವ್ ಹಾಕ್ತೀನಿ ಅಂದರೆ, ಬೇಡ ಬೇಡ ನೀನೇನು ಆಫೀಸ್ ಲೀವ್ ಹಾಕ್ಬೇಡ, ನಿನಗೆ ಕೆಲಸದಲ್ಲಿ ಸೀರಿಯಸ್ನೆಸ್ ಇಲ್ಲ ಅಂತ ಅಂದ್ಕೊಬಿಡ್ತಾರೆ. ನೀನು ಹೋಗು, ನಾನು ಅತ್ತೆ ಹೋಗಿ ಬರ್ತೀವಿ ಅಂತಾರೆ. ಹಾಗೆ ಕ್ಯಾಬ್ ಬುಕ್ ಮಾಡಿರ್ತಾಳೆ. ಸೂರ್ಯ ಕ್ಯಾಬ್ ಕಾರು ಒರೆಸ್ತಾ ಇರ್ತಾನೆ. ಆಗ ಈ ಡಬ್ಬ ಕಾರ ನೀನು ಮಾಡಿದ್ದು ಅಂತಾರೆ. ಅಲ್ಲ ಅತ್ತೆ, ನಾನು ಇದೆಲ್ಲ ಮಾಡಿರೋದು ಬರ್ತಾ ಇದೆ ಅಂದರೆ ಸೂರ್ಯನಿಗೆ ಕೋಪ ಬಂದು ಆ ಕಾರ್ ಮೇಲೆ ಕೂತ್ಕೊಂಡು ಹೊರಟೋಗ್ತಾನೆ. ಹಾಗೆ ಕ್ಯಾಬ್ ಕೂಡ ಬರುತ್ತೆ. ಮೀನಾ ಮಲಗಿರ್ತಾಳೆ. ಮೀನಾಗೆ ಅದೇ ಯೋಚನೆ ಆಗಿರುತ್ತೆ, ಅವ್ರ ಅಪ್ಪನ್ನ ಅವ್ರ ತಂಗಿನ ಅಂದಿದ್ದು. ಹಾಗೆ ಸೂರ್ಯ ಸಪೋರ್ಟ್ ಮಾಡಿದ್ದು ಕೂಡ ತುಂಬಾ ಇದಾಗಿರುತ್ತೆ. ಅದನ್ನೇ ಯೋಚನೆ ಮಾಡ್ಕೊಂಡು ಹಾಗೆ ಮಲಗಿಬಿಟ್ಟಿರ್ತಾಳೆ. ತುಂಬ ಹುಷಾರಿಲ್ದಂಗೆ ಕೂಡ ಆಗಿರ್ತದೆ ಮೀನಾಗೆ. ಬಂದು ಹೊಟ್ಟೆ ಹಸಿತಾ ಇದೆ ನನಗೆ ಅಮ್ಮ, ನೀನು ಹೋಗಿ ರೆಡಿ ಆಗ್ಬಿಟ್ಟು ಬಾ, ಅಷ್ಟರೊಳಗಾಗಿ ಊಟ ತಿನ್ನೋಣ ಅಂತಾರೆ. ಹೋಗಿ ಅಡುಗೆ ಮನೇಲಿ ನೋಡಿದ್ರೆ ಏನೂ ಇರೋದೇ ಇಲ್ಲ. ಕೋಪ ಮಾಡ್ಕೊಂಡ್ಬಂದು ಆಚೆ ನಿಂತಿರ್ತಾಳೆ. ಏನಾಯಿತು ಅತ್ತೆ ಅಂದರೆ, ಅಡುಗೆನೇ ಮಾಡಿಲ್ಲ, ಸುಮ್ಮನೆ ಮಲಗಿದ್ದಾಳೆ ಸೋಂಬೇರಿ ಅಂತ ಹೋಗಿ ಎಬ್ಬರಿಸ್ತಾರೆ. ಆಗ ಬಂದು ನಂಗೆ ತುಂಬ ಹುಷಾರಿಲ್ಲ ಅತ್ತೆ, ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂದರೆ, ಒಂದೇ ಜಾಗದಲ್ಲಿ ಮಲಗಿದ್ದೆ ಅಲ್ವಾ ಅದಕ್ಕೆ ಅಂತಾರೆ. ರೋಹಿಣಿ ಕೂಡ ಸಪೋರ್ಟ್ ಮಾಡ್ತಾಳೆ, ಅತ್ತೆ ಇಲ್ಲ ಅವ್ರಿಗೆ ತುಂಬ ಹುಷಾರಿದ್ದಂಗೆಲ್ಲ ನಾನು ಮಾಡಲ್ಲ ಅಂದರೆ, ನಿಮ್ಮಪ್ಪ ಮಲೇಷ್ಯಾದಲ್ಲಿದ್ದಾರಮ್ಮ, ಇವಳು ಹೂ ಮಾರ್ಕೊಂಡಿರೋಳ್ಗೂ ನಿನಗೂ ಒಂದೇನಾ, ಇವತ್ತೇನೋ ನಿಮ್ಮ ನಿಮ್ಮಪ್ಪ ಜೊತೆ ಮಾತಾಡ್ತಾ ಇಲ್ಲ, ಹೌದು, ಆದರೆ ನಾಳೆ ಒಂದಿನ ನಿಮ್ಮಪ್ಪ ಜೊತೆ ಮಾತಾಡ್ತೀಯಲ್ವಾ, ನೀವು ತುಂಬ ಕೋಟ್ಯಾಧೀಶ್ವರು ಅಂತ ಎಲ್ಲ ಅಂತಾರೆ. ಆದರೆ ಕೂಡ ರೋಹಿಣಿಗೆ ಸ್ವಲ್ಪ ಯೋಚನೆ ಕೂಡ ಬರುತ್ತೆ, ಈಗ ನಮ್ಮ ಅತ್ತೆಗೇನಾದರೂ ಸತ್ಯ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಅಂತ. ನಿಮ್ಮ ರೂಮಲ್ಲಿ ನಾವು ಎ ಸಿ ಹಾಕೊಂಡು ಆರಾಮಾಗಿ ಮಲ್ಕೊಳ್ಳೋಣ, ಕೂತ್ಕೊಂಡಿರೋಣ ನಡಿ, ಅಡುಗೆ ಮಾಡ್ತಾಳೆ, ಇನ್ನು ಅರ್ಧ ಅವರಲ್ಲಿ ಅಡುಗೆ ಮಾಡಿರ್ತಾಳೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಆಗ ಪಾಪ ಮೀನಾ ತುಂಬ ಕಷ್ಟಪಟ್ಟು ಅಡುಗೆ ಮಾಡಿ ಇಡ್ತಾಳೆ. ಆದರೆ ಮಲ್ಗೋಕೆ ಹೋದಾಗ ಸೂರ್ಯ ಬಂದು ಹುಷಾರಿಲ್ಲದೆ ಇರೋನ ಈಗ ನಡ್ಸ್ಕೊಳ್ಳೋದು ಅಂತ ಗಲಾಟೆ ಕೂಡ ಮಾಡ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.